ಎಲ್ಲೋ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತೊಂದು ಸ್ಪೆಷಲ್ ಮೀನು ರೆಸಿಪಿ ಮಾಡಿದ್ದೆ. ಅದು ಬಂದು ಮಸಾಲ ಹಾಕಿ ಮಾಡಿದ್ದು ತವಾ ಫ್ರೈ ಥರ ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ. ನಾನು ಮೊದಲಿಗೆ ಪುದೀನ, ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು. ಮೀನು ಫ್ರೈ ಮಾಡಬೇಕಾದ್ರೆ ಕರಿಬೇವು ತುಂಬಾ ಜಾಸ್ತಿ ಹಾಕಬೇಕು, ಆವಾಗಲೇ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾನು ರುಬ್ಕೊಳ್ಳೋಕೆ ತೊಗೊಂಡಿರೋದು. ಶುಂಠಿ 1 ಇಂಚು ಜಾಸ್ತಿನೇ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಾನು 1 kg ತೊಗೊಂಡಿರೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದು ಕರಿಬೇವಿನ ಸೊಪ್ಪು ಆಲ್ಮೋಸ್ಟ್ ನನ್ನ ಕೈಲಿ ಒಂದು ಅರ್ಧ ಇಡಿಯಷ್ಟು ತೊಗೊಂಡಿರೋದು. ಆ್ಯಕ್ಚುಲಿ ಯಾವಾಗಲೂ ರೆಡ್ಡೇ ಮಾಡ್ತಾಯಿದ್ದೆ, ಬಟ್ ಇವತ್ತು ರೆಡ್ಡು ಕೂಡ ಮಾಡಿದ್ದೀನಿ. ರೆಡ್ಡು ಹಿಂದೆನೇ ಹಾಕಿದ್ದೀನಿ, ಅದಕ್ಕೋಸ್ಕರ ಇವತ್ತು ಗ್ರೀನ್ ಮಸಾಲ ತೋರಿಸ್ತಿದ್ದೀನಿ. ಇದು ಬಂದು ಜೀರಿಗೆ ಪೌಡ್ರು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಅದ್ರ ಜೊತೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ ಬಂದು ಇದರಲ್ಲಿ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. 3 ನಿಂಬೆಹಣ್ಣು. ನಮ್ಮನೆಗೆ ಎಲ್ರಿಗೂ ಗೊತ್ತು, ಹುಳಿ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು 3 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಒಂದು ಮೊಟ್ಟೆ ತೊಗೊಂಡಿರೋದು. ಮೊದಲಿಗೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಅದನ್ನೆಲ್ಲ ಪೇಸ್ಟ್ ಮಾಡ್ಕೋತೀನಿ ಇವಾಗ. ಈಗ ಆಲ್ರೆಡಿ ತೋರಿಸಿದ್ದೀನಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ, ಅದನ್ನೆಲ್ಲ ಹಾಕೋತೀನಿ. ನಾನು ರುಬ್ಬಿರೋ ಗ್ರೀನ್ ಮಸಾಲೆಗೆ ಜೀರಿಗೆ ಪೌಡ್ರು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರು ಮತ್ತು ಮೊಟ್ಟೆ ಹಾಕ್ಕೊಳ್ತಿದ್ದೀನಿ. ಮೊಟ್ಟೆ ಬೇಕಾದರೆ ಸ್ಕಿಪ್ ಮಾಡ್ಬೋದು, ಬಟ್ ಏನು ಹಾಕ್ಲೇಬೇಕು ಕಂಪಲ್ಸರಿ ಏನಿಲ್ಲ. ನಾವು ಕಾರ್ನ್ಫ್ಲೋರ್ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ, ಏನು ಮೊಟ್ಟೆ ಅವಶ್ಯಕತೆ ಏನಿರಲ್ಲ. ಬಟ್ ನಾನು ಇರಲಿ ಅಂತ ಒಂದು ಹಾಕಿದ್ದೀನಿ. ಈ ಮಸಾಲೆಗಳನ್ನೆಲ್ಲ ನಾವು ಕೈಲಿ ಕಲಿಸ್ಬೇಕು. ಕೈಲೇ ಕಲಿಸ್ತೀನಿ, ಅವಾಗಷ್ಟೇ ರುಬ್ಬಿದ್ನಲ್ಲ ಅನ್ನೋದಕ್ಕೋಸ್ಕರ ಸ್ಪೂನಲ್ಲಿ ಕಲಿಸ್ತಿದ್ದೀನಿ. ಆಮೇಲೆ ನೀಟಾಗಿ ಕೈಲಿ ಕಲಿಸ್ತೀನಿ. ಫಿಶ್ ತೋರಿಸ್ತೀನಿ. ಎಲ್ಲೋ ಹೋಗಿದ್ದು ನಾವು, ಆವಾಗ ಫ್ರೆಶ್ಶಾಗಿ ಸಿಕ್ಕಿದ್ದು ಬಾಂಗ್ಡಾ ಮೀನು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಸಖತ್ತಾಗಿತ್ತು ಫ್ರೆಶ್ಶಾಗಿ. ಆ್ಯಕ್ಚುಲಿ ನಾವು ಮೀನು ತೊಗೋಬೇಕಾದ್ರೆ ನೋಡಿ ತೊಗೋಬೇಕು. ಇದರಲ್ಲಿ ಸಿಕ್ಕಾಪಟ್ಟೆ ಗಲೀಜಿರುತ್ತೆ ಮತ್ತು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾವು ಅಲ್ಲೇ ತೊಗೊಂಡು ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ತೊಗೊಬಂದಿದ್ದು. ಈ ರೀತಿ ಸ್ವಲ್ಪ ಹೋಲ್ ಹೋಲ್ ಥರ ಎಲ್ಲ ಮಾಡಿಸ್ಕೊಂಡ್ರೆ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಫುಲ್ ವೀಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ನಾನು ಪ್ರತಿ ವೀಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ದಯವಿಟ್ಟು ಯಾರು ವಿಡಿಯೋ ನೋಡೋದಾದರೂ ಅಷ್ಟೇ ಪೂರ್ತಿ ವೀಡಿಯೋ ನೋಡಬೇಕು. ಇಲ್ಲ ಅಂದರೆ ನಮಗೆ ಅದು ತೊಂದರೆ ಆಗುತ್ತೆ. ಯಾಕೆಂದರೆ ನೀವು ಅರ್ಧ ವೀಡಿಯೋ ನೋಡಿ ಸ್ಕಿಪ್ ಮಾಡೋದ್ರಿಂದ ನನ್ನ ಚಾನಲ್ಗೆ ತುಂಬಾ ತೊಂದರೆ ಆಗುತ್ತೆ. ನಮಗೆ ಒಂದು ರೇಷೋ ಥರ ಇರುತ್ತೆ, ಆ ರೇಷೋ ಕರೆಕ್ಟಾಗಿ ಹೋಗಬೇಕು ಅಂದರೆ ಫುಲ್ ವೀಡಿಯೋ ನೋಡಬೇಕು. ಇಲ್ಲ ಆ ರೇಷೋ ತುಂಬಾ ಕಡಿಮೆ ಬಂದ್ಬಿಡುತ್ತೆ. ಅದು ಕಡಿಮೆ ಬಂದರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ರಿಕ್ವೆಸ್ಟ್ ಮಾಡ್ತಿರೋದು, ಪ್ಲೀಸ್ ಯಾರೇ ವೀಡಿಯೋ ನೋಡಿದ್ರು ಫುಲ್ ವೀಡಿಯೋ ನೋಡಿ. ಯಾವಾಗಲೂ ಹೇಳ್ತೀನಿ, ನಾನೊಂದು ಲಾಂಗ್ ವೀಡಿಯೋ ಮಾಡ್ತಾನೆ ಇಲ್ಲ, 4 to 5 minutes video ನೋಡ್ತಿರೋದು. ಒಂದು 80 to 90% subscribers ಆಗಿರೋರು ಪಾಪ ಯಾರೂ ಆ ರೀತಿ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಆಗದೆ ಇರೋರು ಆ ಥರ ಮಾಡ್ತಿದ್ರು. ಇವಾಗ ಇದಕ್ಕೆ ಚೆನ್ನಾಗಿ ಮಸಾಲೆ ಎಲ್ಲನೂ ಹಾಕಬೇಕು. ಯಾಕೆಂದರೆ ಮಸಾಲೆನ ನಾವು ಪ್ರತಿಯೊಂದು ಇದನ್ನು ನೀಟಾಗಿ ಈ ರೀತಿ ಓಪನ್ ಮಾಡಿ ಹಾಕಿ ನಾವು ಮ್ಯಾರಿನೇಟ್ ಆಗೋಕ್ಕೆ 2 ಅವರ್ಸ್ ಬಿಟ್ಟಿದ್ದೆ ನಾನು. ಆಮೇಲೆ ಬೇಕಾದ್ರೆ ನಿಮಗೆ ಮಸಾಲೆ ಜಾಸ್ತಿ ಇರುತ್ತೆ ಅಂದರೆ ತೆಗಿಬೋದು. ಬಟ್ ಮೀನಿಗೆ ಮಸಾಲೆನ ಪ್ರತಿ ಒಂದು ಇದಕ್ಕೂ ನಾವು ಫಿಲ್ ಮಾಡಬೇಕು ಚೆನ್ನಾಗಿ, ಆವಾಗಲೇ ಮೀನಿಗೆ ಮಸಾಲೆ ಹಿಡಿಯೋದು. ಆ ಫಿಲ್ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ ಮೀನನ್ನ. ನನಗೆ ಅನಿಸಿರೋದು. ಯಾಕೆ ಅಂದರೆ ಅದು ಮೀನು ಮಸಾಲೆ ಇಲ್ಲ ಅಂದ್ರೆ ಒಂಥರ ತಿನ್ನೋಕ್ಕೆ ಸ್ವೀಟ್ ಸ್ವೀಟ್ ಥರ ಇರುತ್ತೆ. ಅದಕ್ಕೋಸ್ಕರ ನಾವು ಮೀನಿಗೆ ಮಸಾಲೆ ಚೆನ್ನಾಗಿ ಫಿಲ್ ಮಾಡಿ ಇಡಬೇಕು. ಆಮೇಲೆ ನಾವು ಅದನ್ನು ಎಣ್ಣೆಗೆ ಹಾಕ್ಬೇಕಾದ್ರೆ ಇಲ್ಲ ತವ ಮೇಲೆ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಮಸಾಲೆ ಎಲ್ಲ ನೀಟಾಗಿ ತೆಗೆದ್ರೆ ಸಾಕು. ನಾವು ಕಲಸಿಟ್ಟಿರೋ ಮೀನನ್ನ ಮಸಾಲೆ ಜೊತೆ ಕಲಸಿಟ್ಟಿದ್ದೀವಲ್ಲ, ಅದಕ್ಕೆ ಮೇಲೆ ಕರಿಬೇವಿನ ಸೊಪ್ಪು ಹಾಕಿ 1-2 ಅವರ್ಸ್ ಮ್ಯಾರಿನೇಟ್ ಬಿಡ್ತೀವಲ್ಲ, ಆವಾಗ ತೆಗೆದಾಗಂತೂ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಮೇಲೆ ಸ್ವಲ್ಪ ಕರಿಬೇವು ಹಾಕಿದರೆ ಚೆಂದ. ನೀಟಾಗಿ ಮಸಾಲೆ ಎಲ್ಲ ಹಾಕಿ ಅದ್ರ ಮೇಲೆ ಕರಿಬೇವು ಹಾಕಿ ಇಡ್ತೀನಿ. ಇದು ಬಂದು ರೆಡ್ ಮಸಾಲೆ ಸ್ವಲ್ಪ ಆರ್ಡ್ರ್ ಇತ್ತು ನನಗೆ, ಅದಕ್ಕೆ ರೆಡ್ಡು ಮತ್ತು ಗ್ರೀನು ಎರಡನ್ನೂ ಮಸಾಲೆ ಫಿಶ್ ಮಾಡ್ತಾ ಇರೋದು. ಮಾಮೂಲಿ ಇದಕ್ಕೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ, ಜೀರಿಗೆ ಪೌಡ್ರು ಮತ್ತು ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು, ಇದಕ್ಕೆ ಸೇಮ್ ಏನು ಹಾಕ್ತೀನಿ ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತೀನಿ. ಹಾಕಿ ಕಲಸಿಡ್ತೀನಿ. ಇದನ್ನು ಅದೇ ರೀತಿ 2 ಅವರ್ಸ್ ಇಟ್ಟಿದ್ದೆ, ಯಾಕೆ ನನಗೆ ತುಂಬ ಟೈಮ್ ಇತ್ತು, ಅದಕ್ಕೋಸ್ಕರ 2 ಅವರ್ಸ್ ಇಟ್ಟಿದ್ದೀನಿ ಎರಡನ್ನೂ. ರೆಡ್ ಮಸಾಲೆನೂ ಅಷ್ಟೇ, ನಾನು ಅದನ್ನೆಲ್ಲ ನೀಟಾಗಿ ಫಿಲ್ ಮಾಡಿ ಗ್ರೀನ್ ಮಸಾಲೆಯನ್ನು ಯಾವ ಥರ ಫಿಲ್ ಮಾಡ್ತೀನಿ ಅದೇ ರೀತಿಯೇ. ರೆಡ್ ಮಸಾಲೆನೂ ಅಷ್ಟೇ, ನಾನು ಗ್ರೀನ್ ಮಸಾಲೆನ ಹೇಗೆ ಎಲ್ಲದಕ್ಕೂ ಫಿಲ್ ಮಾಡಿದೆ ನೀಟಾಗಿ ಅದೇ ರೀತಿ ಮಾಡ್ತೀನಿ. ಮತ್ತು ಫಿಶಲ್ಲಿ ಏನಂದರೆ ತಲೆ ಭಾಗ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಮಸಾಲೆ ಫಿಲ್ ಮಾಡಬೇಕು. ಯಾಕೆಂದರೆ ಅಲ್ಲೇ ಸ್ವಲ್ಪ ಮಸಾಲೆ ಕಡಿಮೆ ಆಗಿಬಿಡುತ್ತೆ ನಾವು ಫ್ರೈ ಎಲ್ಲ ಮಾಡಿದ ಮೇಲೆ. ಅದಕ್ಕೋಸ್ಕರ ಅಲ್ಲಿ ಮಾಡಿ ಆಮೇಲೆ ಫ್ರೈ ಮಾಡೋಕ್ಕೆ ಹಾಕ್ಬೇಕಾದ್ರೆ ನಾವು ಅದನ್ನೆಲ್ಲ ರಿಮೂವ್ ಮಾಡಿದರೆ ಆಯಿತು. ಈಗ ನೋಡಿ, ನಾನು ತವಾ ಮೇಲೆ ಹಾಕೋದಕ್ಕೋಸ್ಕರ ನಾನು ಈ ರೀತಿ ಮಸಾಲೆ ಏನು ಫಿಲ್ ಮಾಡಿದ್ನಲ್ಲ ಅದನ್ನೆಲ್ಲ ಸ್ವಲ್ಪ ತೆಗಿತೀನಿ. ಏಕೆ ತುಂಬಾ ಜಾಸ್ತಿ ಇದ್ರೂ ಚೆನ್ನಾಗಿರಲ್ವಲ್ಲ. ಇವಾಗೆಲ್ಲ ನೀಟಾಗಿ ತಕ್ಕೋತೀನಿ ಅದನ್ನು. ಇವಾಗ ನಾನು ಆಲ್ರೆಡಿ ತವಾ ಇಟ್ಟಿದ್ದೀನಿ ಬಿಸಿಯಾಗಿದ್ದು. ತವಾ ಮೇಲೆ ನಾನು ಫ್ರೈ ಮಾಡೋದು, ಎಣ್ಣೆಗೆ ನಾನು ಡಿಪ್, ಯಾಕೆಂದರೆ ಎಣ್ಣೆಲಿ ಹಾಕಿದರೆ ಆಯಿಲ್ ಆಯಿಲ್ ಇರುತ್ತೆ ಅಂತ ಹಾಕಲ್ಲ. ಕಬಾಬ್ ಥರ ಮಾಡಲ್ಲ ಫಿಶ್ನ, ಯಾವಾಗಲೂ ಅಷ್ಟೇ ತವಾ ಫ್ರೈನೇ ನಾನು ಆಲ್ಮೋಸ್ಟ್ ಮಾಡೋದು. ತವಾಗೆ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕಿ ನಾವು ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ನಾನು ಹಾಕ್ತೀನಿ. ಫೈನಲಿ ಇವಾಗ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಬೇಳೆ ಸಾಂಬಾರು, ತಿಳಿ ಸಾಂಬಾರು ಜೊತೆ ಇದನ್ನು ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡ್ತಿದ್ದೀರಾ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.